ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ಸಿಂಪಲ್ ಆಗಿ ಮನೇಲೆ ನಾವು horlicks ಹೇಗ್ ಪ್ರಿಪೇರ್ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ದರೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಹೋಗಿ. ಸೊ ಹಾಗೆ ನಿಮ್ಮ ಅನಿಸಿಕೆನ ನಮ್ಗೆ ಕಮೆಂಟ್ ಮತ್ತೆ ಲೈಕ್ನ ಮೂಲಕ ತಿಳಿಸ್ತಾ ಹೋಗಿ ಅಂತ ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಬನ್ನಿ ಹಾಗಿದ್ರೆ ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಸೊ ನಾನಿಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಅವರ್ಸ್ ನಾನು ಗೋಧಿನ ಸೋಕ್ ಮಾಡಿ ಅದು ಚೆನ್ನಾಗಿ ನೆಂದಿದ ಮೇಲೆ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಪ್ರೆಸ್ ಆಗುತ್ತೆ. ಹೀಗೆ ಚೆನ್ನಾಗಿ ನೆಂದಿರೋವಂತಹ ಗೋಧಿನ ಒನ್ ಡೇ ನಾನು ಮೊಳಕೆ ಕಟ್ಟಿದ್ದೀನಿ. ಸೊ ಹೀಗೆ ಮೊಳಕೆ ಬಂದಿರೋ ಅಂತಹ ಗೋಧಿ ತಗೊಂಡು ಅದನ್ನ ಚೆನ್ನಾಗಿ ನಾನು ಹೀಗೆ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದ್ರ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ಅದು ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಅದನ್ನ ಲೋ ಫ್ಲೇಮ್ ಅಲ್ಲಿ ಚೆನ್ನಾಗಿ ನಾವು ಈ ತರ ಲೋ ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ನಾವು ಅದನ್ನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಹೀಗೆ ಡ್ರೈ ರೋಸ್ಟ್ ಆದ್ಮೇಲೆ ಇದು ಸ್ವಲ್ಪ ತಣ್ಣಗಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಒಂದ್ ಕಡೆ ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಯಾಕೆಂದ್ರೆ ನಾವು ಬಿಸಿನಲ್ಲೇ ಇದನ್ನ ಪೌಡರ್ ಮಾಡಕ್ಕಾಗಲ್ಲ. ಸೊ ಹಾಗಾಗಿ ಚೆನ್ನಾಗಿ ಅದು ತಣ್ಣಗಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಈ ತರ ಒಂದು ಟ್ರೇಗೆ ಹಾಕೊಂಡು ಅದನ್ನ ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಮತ್ತೊಂದ್ ಕಡೆ ಅದೇ ಸೇಮ್ ಪ್ಯಾನ್ ಅಥವಾ ಬಾಣ್ಲಿ ಏನಾದ್ರೂ ಹಾಕ್ಬೋದು. ಅದೇ ಪ್ಯಾನಲ್ಲಿ ನಾನು ಮತ್ತೆ ಆ ಒಂದು ಟೂ ತ್ರೀ ಸ್ಪೂನಷ್ಟು ಕಡಲೆಕಾಯಿ ಬೀಜನ ತಗೊಂಡು ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯಾಗಿ ಆಯಿಲ್ನ ಯೂಸ್ ಮಾಡ್ತಾನೆ ಇಲ್ಲ. ಸಂಪೂರ್ಣವಾಗಿ ನಾವು ಎಲ್ಲದನ್ನು ಕೂಡ ಡ್ರೈ ರೋಸ್ಟೇ ಮಾಡ್ಕೊಂಡು ಬರ್ತಾ ಇರೋದು. ಸೊ ಅದನ್ನು ಕೂಡ ತಣ್ಣಗಾಗ್ಲಿಕ್ಕೆ ಅಂತ ಅಂದ್ಬಿಟ್ಟು ಎತ್ತಿಟ್ಟು ಮತ್ತೆ ಅದೇ ಒಂದು ಪ್ಯಾನ್ ಅಥವಾ ಬಾಣಲಿಗೆ ನಾನು ಒಂದ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ನಾನು ಬಾದಾಮಿನ ತಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅಂದ್ರೆ ಸ್ವಲ್ಪ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಸೊ ನಾವು ಹುರಿದಿರೋ ಅಂತಹ ಕಡಲೆಕಾಯಿ ಬೀಜದ ಮೇಲ್ಗಡೆ ಸಿಪ್ಪೆನ ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ, ಅಂದ್ರೆ ತೆಗಿಬೇಕಾಗತ್ತೆ. ಸೊ ಇದನ್ನ ಆ ಸ್ವಲ್ಪ ಕೈಯಲ್ಲೇನೆ ಮಾಡ್ಕೋಬಹುದು, ಅಥವಾ ಬಿಸಿ ಜಾಸ್ತಿ ಇದೆ ಅಂದ್ರೆ ಒಂದು ಗ್ಲಾಸ್ ಏನಾದ್ರೂ ಸಹಾಯದಿಂದ ನಾವು ಪ್ರೆಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಅದು ಸಿಪ್ಪೆ ಬಿಟ್ಬಿಡುತ್ತೆ. ಸೊ ನಾನು ಈ ತರ ಎಲ್ಲ ಕ್ಲೀನ್ ಮಾಡ್ಕೊಂಡ ಆದ್ಮೇಲೆ ಆ ನಾನು ಅಷ್ಟರಲ್ಲಿ ನನಗೆ ಗೋಧಿ ಮತ್ತೆ ಹೀಗೆ ಹುರಿದಿಟ್ಕೊಂಡಿರುವಂತಹ ಬಾದಾಮಿ ಕೂಡ ಚೆನ್ನಾಗಿ ಅದು ತಣ್ಣಗಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಒಂದು ಮಿಕ್ಸರ್ ಜಾರ್ನ ತಗೊಂಡಿದ್ದೀನಿ. ನನ್ಗೆ ತುಂಬಾ ಚಿಕ್ಕ ಜಾರಲ್ಲಾದ್ರೆ ಚೆನ್ನಾಗಿ ಗ್ರೈಂಡ್ ಆಗುತ್ತೆ ಅಂತ ಅನ್ನಿಸ್ತು. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊತಾ ಇದ್ದೀನಿ ಅಂತ ಅಂದ್ರೆ ಮಿಲ್ ಕೂಡ ಮಾಡಿಸ್ಕೋಬಹುದು. ಸೊ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊತಾ ಇದ್ದೀನಿ. ನನ್ಗೆ ತುಂಬಾ ಒಂದು ಎರಡರಿಂದ ಮೂರು ಲೋಟ ಏನಾದ್ರೂ ಬೇಕಾಗುತ್ತೆ ನಾವು ಗೋಧುವೆ ಮಿಲ್ ಮಾಡಿಸ್ಕೋಬೇಕು ಅಂತ ಅಂದ್ರೆ. ನಾನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ದಲೇ ಇರೋ ಕಾರಣ ಮನೇಲೇನೆ ಅದನ್ನ ಎಷ್ಟಾಗುತ್ತೆ ಅಷ್ಟು ಫೈನ್ ಪೇಸ್ಟ್ ಫೈನ್ ಪೌಡರ್ನಾಗಿ ನಾವು ಮಾಡ್ಕೋಬೇಕಾಗತ್ತೆ. ಸೊ ಎರಡರಿಂದ ಮೂರು, ಮೂರರಿಂದ ನಾಲ್ಕು ಹೀಗೆ ಆ ಚೆನ್ನಾಗಿ ಅದನ್ನ ಫೈನ್ ಪೌಡರ್ ಆಗೋವರೆಗೂ ಎಷ್ಟಾಗತ್ತಷ್ಟು ಫೈನ್ ಪೌಡರ್ ಮಾಡ್ಕೊಳ್ಳಿ. ಸೊ ನಾನಿದಕ್ಕೆ ಆ ಅದನ್ನ ಗೋಧುವೆ ಎಲ್ಲ ಒಂದು ಎರಡ್ ಮೂರ್ ರೌಂಡ್ ಹಾಕೊಂಡ್ ಆದ್ಮೇಲೆ ಆ ಗೋ ಬಾದಾಮಿ ಮತ್ತೆ ಕಡಲೆಕಾಯಿ ಬೀಜಕ್ಕೆ ಸ್ವಲ್ಪ ಅದನ್ನ ಆ ಪಲ್ಸ್ ಮೂಡಲ್ಲಿ ಏನೇ ಹಾಕೋಬೇಕಾಗತ್ತೆ. ಅಂದ್ರೆ ಬಿಟ್ಟು ಬಿಟ್ಟು ಆಫ್ ಮಾಡಿ ಆಫ್ ಮಾಡಿ ನಾನು ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆನ ಸೇರಿಸಿ ನಾನು ಅದನ್ನು ಕೂಡ ಸಣ್ಣದಾಗಿ ಪೌಡರ್ ಮಾಡ್ಕೊತಾ ಇದ್ದೀನಿ. ನಾವು ಕಡಲೆಕಾಯಿ ಬೀಜನ ಹಾಕಿರೋದ್ರಿಂದ ಕಡಲೆಕಾಯಿ ಬೀಜದಲ್ಲೂ ಎಣ್ಣೆ ಬಿಡುತ್ತೆ, ಹಾಗೆ ಬಾದಾಮಿಲಿ ಕೂಡ ಎಣ್ಣೆ ಬಿಟ್ಬಿಡುತ್ತೆ. ಸೊ ಹೀಗೆ ಆ ಅವೆರಡೂ ಕೂಡ ಎಣ್ಣೆ ಬಿಡ್ದಲೇ ಇರೋ ರೀತಿ ನಾವು ಆ ಸ್ವಲ್ಪ ಅದಕ್ಕೆ ಕಲ್ಸಕ್ಕರೆನಾಗಿರ್ಲಿ ಅಥವಾ ನೀವು ಕಲ್ಸಕ್ಕರೆ ಇಲ್ಲ ಅಂತ ಅಂದ್ರೆ ಸಕ್ಕರೆ, ಮಾಮೂಲಿ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ಅದನ್ನು ಕೂಡ ಹಾಕಿ ಚೆನ್ನಾಗಿ ಅದನ್ನ ಸಣ್ಣದಾಗಿ ನಾವು ಪೌಡರ್ ಮಾಡ್ಕೋಬೇಕಾಗತ್ತೆ. ಒಂದೇ ಸಲ ಗೋಧುವೆ ತರ ಹಾಕಿದ್ರೆ ಅದು ಆ ಆಯಿಲ್ ಬಿಟ್ಬಿಟ್ಟು ಪೇಸ್ಟ್ ತರ ಆಗ್ಬಿಡುತ್ತೆ. ಸೊ ಹಾಗಾಗಿ ಆ ಪೇಸ್ಟ್ ಆಗ್ಬಾರ್ದು ಅಂದ್ರೆ ಬಿಟ್ಟು ಬಿಟ್ಟು ನಾವು ಅದನ್ನ ಆಫ್ ಮಾಡಿ ಆನ್ ಮಾಡಿ ಹೀಗೆ ಆ ಸ್ವಲ್ಪ ಸಣ್ಣದಾಗಿ ಪೌಡರ್ ಮಾಡಿ ಎತ್ತಿಟ್ಕೊಂಡು ಎಲ್ಲವನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿ ನಾನು ಈ ತರ ಒಂದು ಆ ದೊಡ್ಡದಾಗಿರುವಂತಹ ಜಲ್ಡಿನಲ್ಲಿ ಅದನ್ನ ಜಲ್ ಅಂದ್ರೆ ನೀಟಾಗಿ ಅದನ್ನ ಆ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪದಾಗಿರುವಂಥದ್ದನ್ನೆಲ್ಲ ಮತ್ತೆ ನಾವು ಮಿಕ್ಸಿ ಜಾರ್ಗೆ ಹಾಕೊಂಡು ಅದನ್ನ ಕೂಡ ಮತ್ತೆ ಪೌಡರ್ ಮಾಡ್ಕೋಬೇಕಾಗತ್ತೆ. ಸೊ ತುಂಬಾ ದಪ್ಪದಾಗಿರುವಂಥದ್ದೆಲ್ಲ ತೆಗೆದು ಆದ್ಮೇಲೆ ನಾವಿಲ್ಲಿ ಏನು ಆ, ಹಿಟ್ಟನ್ನ ಜಲ್ದಿ ಮಾಡ್ಕೊಂತೀವಿ ಅದರಲ್ಲೇ ನಾನು ಇನ್ನೊಂದು ರೌಂಡು ಇದೇ ತರ ಜಲ್ದಿ ಮಾಡ್ಕೊತಾ ಇದ್ದೀನಿ. ಅದಕ್ಕಿಂತ ಇನ್ನೂ ಚೆನ್ನಾಗಿ ನಮ್ಗೆ ಫೈನ್ ಆಗಿರುವಂತಹದ್ದು ನೈಸ್ ಪೌಡರ್ ಬೇಕು ಅಂತಂದ್ರೆ ಒಂದು ಬಟ್ಟೆ ಮೇಲೆ ನಾವು ಏನ್ ರಾಗಿ ಹಿಟ್ಟನ್ನ ಆ, ಮಕ್ಳಿಗೆ ಆ, ಸರಿ ಮಾಡ್ಲಿಕ್ಕೆ ಅಂತ ತಳ್ಕೊಂತೀವಲ್ಲ ಆ ತರ ಮಾಡ್ಕೊಂಡ್ರೆ ಇನ್ನೂ ತುಂಬಾನೇ ಚೆನ್ನಾಗಿರತ್ತೆ. ಇದಿಷ್ಟು ನಾನು ಫಿಲ್ಟರ್ ಮಾಡಿ ಮತ್ತೆ ನಾನು ಅದನ್ನ ಚಿಕ್ಕದಾಗೆಲ್ಲ ಪೌಡರ್ನೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ತ್ರೀ ಟೇಬಲ್ ಸ್ಪೂನ್ ಅಷ್ಟು ನಾನು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಮಾಡಿದ್ರೆ ನಮಗೆ horlicks powder ರೆಡಿ ಆಗ್ಬಿಡುತ್ತೆ. ನನಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆಗೋಷ್ಟು horlicks powder ರೆಡಿ ಆಯಿತು ನೋಡಿ. ಸೊ ಇನ್ನೂ ಜಾಸ್ತಿ ದಿನನೇ ಆಗುತ್ತೆ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ಒಂದೊಂದ್ ಡೇ ನನ್ಗೆ ಮಕ್ಳಿಗೆ ಬೆಳಗ್ಗೆ ಬೇಗ ಕ್ಲಾಸಸ್ ಇರೋದ್ರಿಂದ ಅವ್ರಿಗೆ ಹಾಲ್ನ ಅರ್ಲಿ ಮಾರ್ನಿಂಗು ಕೊಡೋದೇ ಇಲ್ಲ, ಲೇಟ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಟಿಫನ್ ಮಾಡ್ಲಿಲ್ಲ ಅಂದ್ರೆ ನಾನು ರೆಡಿ ಮಾಡಿರ್ತೀನಿ. ತಿಂಡಿಯವನ್ನೇ ಹೊಟ್ಟೆ ತುಂಬಾ ತಿಂದ್ರೆ ಅವ್ರು ಹಾಲು ಕುಡಿಯಲ್ಲ, ಹಾಗೆ ಹೋಗ್ಬಿಡ್ತಾರೆ. ನನ್ ಮಕ್ಳಿಗಂತೂ ಏನಾದ್ರೂ ಸ್ವಲ್ಪ ಜಾಸ್ತಿ ತಿನ್ಸ್ ಕಳ್ಸಿದ್ರೆ ಹೋಗೋ ರೋಡಲ್ಲೇ ವಾಮಿಟ್ ಮಾಡ್ಬಿಡ್ತಾರೆ. ಅದಕ್ಕೆ ಮಾರ್ನಿಂಗ್ ಟೈಮಲ್ಲಿ ನಾನೇನು ಅವರಿಗೆ ಫೋರ್ಸಬಲಿ ತಿನ್ಸಲ್ಲ, ಎಷ್ಟು ಬೇಕೋ ಅಷ್ಟನ್ನ ಅವರು ತಿಂದು ಕುಡ್ದು ಹೋಗ್ತಾರೆ ಅಷ್ಟೇನೆ.
ಹಾಗಾಗಿ ನನಗೆ ಇದು ಒಂದು ಒನ್ ಮಂತ್ ಆದ್ರೂ ಬಂದ್ಬಿಡುತ್ತೆ. ಸೊ ಇದಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿವರೆಗೂ ಇದೇನು ಹಾಳಾಗ್ದಲೆ ಚೆನ್ನಾಗಿರುತ್ತೆ. ಯಾಕೆ ಅಂತಂದ್ರೆ ನಾವು ಲೋ ಫ್ಲೇಮಲ್ಲಿ ಎಲ್ಲದನ್ನು ಹುಡ್ ಹುರ್ಕೊಂಡಿರ್ತೀವಲ್ವ, ಸೊ ಯಾವುದೇ ರೀತಿ ಹಾಳಾಗೋ ಚಾನ್ಸಸ್ ಇರಲ್ಲ. ಒಂದು ಹೇರ್ ಟೈಟ್ ಕಂಟೈನರ್ನಲ್ಲಿ ನಾವು ಅದನ್ನ ಸ್ಟೋರೇಜ್ ಮಾಡ್ಕೋಬೇಕಾಗುತ್ತೆ. ಪ್ಲಾಸ್ಟಿಕ್ಗಿಂತ ಒಂದು ಗ್ಲಾಸ್ ಅಥವಾ ಸ್ಟೀಲ್ ಡಬ್ಬಿನಲ್ಲಿ ನಾವು ಅದನ್ನ ಸ್ಟೋರೇಜ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಬೆಲ್ಲನ ಹಾಕ್ಬಿಟ್ಟು ಆ ಹಾಲನ್ನ ಬಿಸಿ ಮಾಡಿ ಅದಕ್ಕೆ ಒಂದ್ ಒಂದೂವರೆ ಸ್ಪೂನ್ ಅಷ್ಟು ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ನನ್ನ ಮಕ್ಳಿಗೆ ಕೊಟ್ಟಿದ್ದೀನಿ. ನನ್ನ ಮಗಳು ನೋಡಿ, ಅವಳಿಗೆ ಬರೀ ಹಾಲ್ ಅಂತ ಅಂದ್ರೆ ಆಗಲ್ಲ, ಅದಕ್ಕೆ ಈ ತರ ಏನಾದ್ರೂ ಪೌಡರ್, ಬಾದಾಮ್ ಪೌಡರ್ ಅಥವಾ horlicks powder ಈ ತರ ಏನಾದ್ರೂ ಮಿಕ್ಸ್ ಮಾಡ್ಕೊಟ್ರೆ ಖುಷಿಯಾಗಿ ಕುಡಿತಾಳೆ. ಸೊ ಅವ್ರು ಕೂಡ ಇಷ್ಟಪಟ್ಟು ಕುಡಿದ್ರು. ಇದಿಷ್ಟು horlicksನ ಹೇಗ್ ಮಾಡ್ಕೊಳೋದು ಮನೇಲೆ ಅನ್ನೋದಾಯ್ತು. ಸೊ ನನ್ ಮಗನ್ ಬರ್ಡೇನ ತುಂಬಾ ಅಂದ್ರೆ ತುಂಬಾ ಸಿಂಪಲ್ ಆಗಿ ಈ ಸಲ ಸೆಲೆಬ್ರೇಟ್ ಮಾಡಿದಾಯ್ತು. ಮಕ್ಳಿಗೆಲ್ಲ ತನ್ನ ಬರ್ಡೇನ ಸೆಲೆಬ್ರೇಟ್ ಮಾಡೋದು ಹೇಗಿರುತ್ತೆ ಅನ್ನೋ ಅಂತ ಕುತೂಹಲ ಇದ್ದೇ ಇರುತ್ತೆ. ಆದ್ರೆ ನಾವ್ ಈ ತರ ಯಾವುದೇ ರೀತಿಯಾಗಿ ಗ್ರ್ಯಾಂಡ್ ಆಗಿ ಮಾಡಕ್ ಆಗ್ಲಿಲ್ಲ ಈ ಸಲ. ಯಾಕೆ ಅಂತಂದ್ರೆ ನಾವ್ ಅಷ್ಟೊಂದು ಅದ್ದೂರಿಯಾಗೆಲ್ಲ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಂಡು ನಾವು ಅದನ್ನ ಆ ಸರ್ಪ್ರೈಸ್ ಗಿಫ್ಟ್ ಆ ತರದ್ದೆಲ್ಲ ನಾವು ರೂಢಿ ಮಾಡೇ ಇಲ್ಲ. ಮಕ್ಳು ಖುಷಿಗೋಸ್ಕರ ಎಷ್ಟು ಬೇಕೋ ಅಷ್ಟನ್ನ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಸೊ ಇಲ್ಲಿ ನಮ್ಮನೆಯಲ್ಲಿ ಅವನಿಗೆ ಮಾರ್ನಿಂಗ್ ಆ ಕ್ಲಾಸ್ಗೆ ಹೋದಾಗ ಚಾಕ್ಲೇಟ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ಸ್ ಇತ್ತಲ್ಲ, ಅದನ್ನೆಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಸ್ವೀಟ್ಸ್ ಎಲ್ಲ ಕೊಟ್ಟು ಕಳ್ಸಿದಾಯ್ತು. ಸೊ ಮನೇಲೆ ಪುಟ್ಟದಾಗಿ ಒಂದು ಕೇಕ್ನ ತಗೊಂಬಂದ್ಬಿಟ್ಟು ಮ್ಯಾಂಗೋ ಫ್ಲೇವರ್ ತಗೊಂಬಂದಿದ್ವಿ. ತುಂಬಾನೇ ಟೇಸ್ಟ್ ಚೆನ್ನಾಗಿತ್ತು. ಸೊ ಚಿಕ್ಕದಾಗಿರುವಂತಹ ಕೇಕ್ ಕಟಿಂಗ್ಸ್ ಎಲ್ಲ ಮುಗಿಸ್ಕೊಂತ ಹೋದ್ವಿ. ನಮ್ಗಂತೂ ಭುವಿದು ಸರ್ಪ್ರೈಸ್ ವಿಸಿಟ್ ಆಗಿತ್ತು. ಯಾಕೆಂತಂದ್ರೆ ಅಲ್ಲಿ ಪುಟ್ಟದಾಗಿ ಚೋಟ ಮನ್ ಕಾಣಿಸ್ತಿದ್ದಾಳಲ್ಲ, ಅವಳೆ ಭುವಿ ಅಂತ ಹೇಳ್ಬಿಟ್ಟು ನನ್ನ ನಾದ್ನಿ ಮಗಳು ಮಗಳು. ಆ ಸೊ ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ. ಸರ್ಪ್ರೈಸ್ ವಿಸಿಟ್ ಆಯ್ತು ನಮ್ಗೆ ನಮ್ ಭುವಿದು. ಆ ಯಾಕೆಂತಂದ್ರೆ ಅವ್ರು ಬರ್ತಾರೆ ಅಂತ ನಮ್ಗೂ ಗೊತ್ತಿರ್ಲಿಲ್ಲ, ಅವ್ರು ನಾವು ಬರ್ತೀವಿ ಅಂತ ಅವ್ರಿಗೂ ಗೊತ್ತಿರ್ಲಿಲ್ಲ. ಸೊ ಇದೊಂಥರ ಸರ್ಪ್ರೈಸ್ ವಿಸಿಟ್ ಆಗೋಯ್ತು. ಭುವಿ ನಮ್ಮ ಮನೆಗ್ ಬಂದಿರೋದು ಫಸ್ಟ್ ಟೈಮು. ಸೊ ಎಲ್ರು ಕುತ್ಕೊಂಡ್ ನೋಡ್ತಾ ಇದೆ. ಅದಲ್ಲಿ ಊರ್ನಲ್ಲಿ ಆ ತುಂಬಾ ದೊಡ್ಡ ಮನೆಯಲ್ಲಿ ಆಟ ಆಡ್ಕೊಂಡ್ ಇರ್ತಾ ಇತ್ತು. ಇಲ್ಲಿ ಬಂದ್ರೆ ಎಲ್ಲದನ್ನು ಪಿಳಿ ಪಿಳಿ ಅಂತ ಕಣ್ಬಿಟ್ಕೊಂಡ್ ನೋಡ್ಕೊಂಡ್ ಖುಷಿ ಖುಷಿಯಾಗಿ ಆಟ ಆಡ್ತಾ ಇತ್ತು. ಆದ್ರೆ ಸ್ವಲ್ಪ ಬೇಜಾರ್ ಕೂಡ ಆಯ್ತು ನಮ್ಗೆ. ಯಾಕೆಂದ್ರೆ ಹಿಂಗ್ ಬಂದ್ಲು ಹಿಂಗ್ ಹೊರ್ಟೋದ್ಲು, ಒನ್ ಡೇ ಕೂಡ ಇರ್ಲಿಲ್ಲ ಅವಳು. ನೈಟ್ ಬಂದ್ಲು, ನೆಕ್ಸ್ಟ್ ಡೇ ಅವ್ರು ಹೊರಟೇ ಬಿಟ್ರು. ಸುಮ್ನೆ ಶ್ರೀ ಬರ್ಡೇ ಇದೆ ಅದಕ್ಕೋಸ್ಕರ ಬಂದ್ವಿ ಅಂತ ಹೇಳ್ಬಿಟ್ಟು ಬಂದಿದ್ರು. ಸೊ ನೋಡ್ತಾ ಇದ್ದಾಳೆ ನನ್ ಶ್ರೀ ಹೋಗ್ಬಿಟ್ಟು ಅವ್ರ ಅತ್ತೆಗೆಲ್ಲ ಕೇಕ್ ತಿನ್ನಿಸ್ತಾ ಇದ್ದಾನೆ. ಸೊ ನಮ್ ಪುಟಾಣಿಗಂತೂ ಅವ್ರ ಅತ್ತೆ ಅಂದ್ರೆ ತುಂಬಾ ಇಷ್ಟ, ಹೋಗ್ಬಿಟ್ಟು ಅವ್ರ ಅತ್ತೆ ಕೇಕ್ ಕೊಡ್ತಾ ಇದ್ದಾಳೆ ನೋಡಿ. <laughs> ಸೊ ಇದಿಷ್ಟು ನನ್ನ ಮಗನ ಪುಟ್ಟದಾಗಿರುವಂತಹ ಒಂದು ಸೆಲೆಬ್ರೇಷನ್ಸ್ ಆಯ್ತು. ಆ ಸೊ ಇದಿಷ್ಟೇ ನನ್ನ ವಿಡಿಯೋಸ್. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.